ಚೋಳಮಂಡಲಂ ಅನ್ನುವ ಫೈನಾನ್ಸ್ ಕಂಪನಿ ಈ ರೀತಿಯಾಗಿ ನಡ್ಕೊಂಡಿದ್ದಾರೆ. ಅವ್ರಿಗೇನು ಗೊತ್ತಿರ್ಲಿಲ್ವಾ ಅಂತ ಸರ್ಕಾರ ಬಹಳ ಕಟ್ಟುನಿಟ್ಟಾಗಿ ಆದೇಶವನ್ನು ಹೊರಡಿಸಿದೆ. ಈ ರೀತಿಯಾಗಿ ನೀವೇನಾದ್ರೂ ದೌರ್ಜನ್ಯ ಮಾಡಿದ್ರೆ ನಿಮ್ಮ ವಿರುದ್ಧ ಮುಖಾಮುಖಿ ನೋಡದೆ ಎಫ್ I R ಅನ್ನ ದಾಖಲು ಮಾಡಬೇಕಾಗುತ್ತೆ ಅನ್ನುವ ಎಚ್ಚರಿಕೆ ಅವರಿಗೆ ಇದೆ. ಆದ್ರೂ ಸಹ ಯಾಕೆ ಹಿಂಗ್ ನಡ್ಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಅಮಾನವೀಯವಾಗಿರ್ತಕ್ಕಂಥ ವರ್ತನೆ ಚೋಳಮಂಡಲಂ ಫೈನಾನ್ಸ್ ಸಿಬ್ಬಂದಿಗಳಿಂದ ವ್ಯಕ್ತವಾಗಿದೆ. ಪಾಪ ಆ ವ್ಯಕ್ತಿಯನ್ನ ಅರುಣ್ ಅನ್ನುವ ವ್ಯಕ್ತಿ ಹದಿನೈದು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ರಂತೆ, ಸಾಲವನ್ನ ಕಟ್ಟಿಲ್ವಂತೆ. ಸಾಲ ಕಟ್ಟಿಲ್ಲ ಅಂದ್ರೆ ಸಾಲವನ್ನ ವಸೂಲಿ ಮಾಡಲಿಕ್ಕೆ ಅದರದ್ದೇ ಆದಂಥ ಒಂದಷ್ಟು ರೀತಿ ರಿವಾಜುಗಳಿರ್ತಕ್ಕಂಥದ್ದು, ಅದರದ್ದೇ ಆದಂಥ ಒಂದಷ್ಟು ಪ್ರಕ್ರಿಯೆಗಳಿದಾವೆ, ಅದನ್ನ ಅವರು ಅನುಸರಿಸಬೇಕು. ಈ ರೀತಿಯಾಗಿ ಅಕ್ಕಪಕ್ಕದವರ ವಿಚಾರದಲ್ಲಿ ಪಾಪ ಅವರಿಗೆ ಮರ್ಯಾದೆ ಪ್ರಶ್ನೆ ಇದು, ಅವರ ಮರ್ಯಾದೆಯನ್ನು ತೆಗೆಯುವಂಥ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಮನೆಗೆ ನೋಟಿಸ್ ಅಂಟಿಸಿದ್ದಾರೆ ನೋಡಿ, ಮನೆ ಬಾಗಿಲ ಮೇಲೆ ಒಂದು ನೋಟಿಸು, ಪಕ್ಕದಲ್ಲಿ ಒಂದು ಮೂರು ಮೂರು ನೋಟಿಸ್ಗಳನ್ನ ಇವರು ಅಂಟಿಸಿರೋದು. ಅಷ್ಟೇ ಅಲ್ಲ, ಪಾಪ ಆ ವ್ಯಕ್ತಿ ಕಿಟಕಿಯಿಂದ ಇಣುಕ್ ನೋಡ್ತಾವ್ರೆ, ಯಾಕಂದ್ರೆ ಮನೆಯೊಳಗಡೆ ಆ ವ್ಯಕ್ತಿಯನ್ನ ಕೂಡಾಕ್ಬಿಟ್ಟವ್ರೆ ಈ ಸಿಬ್ಬಂದಿಗಳು. ಇಮಿಡಿಯೇಟ್ ಆಗಿ ವಿಚಾರ ತಹಶೀಲ್ದಾರ್ ಬಾಲಕೃಷ್ಣ ಅವರಿಗೆ ಗೊತ್ತಾಗಿದೆ. ಹಾಗಾಗಿ ತಹಶೀಲ್ದಾರ್ ಬಾಲಕೃಷ್ಣ ಅವರು ಸ್ಥಳಕ್ಕೆ ಬಂದು ಆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು, ಅವರ ವಿರುದ್ಧ ಎಫ್ I R ಅನ್ನ ದಾಖಲು ಮಾಡಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆ ಲೋನ್ ಕಟ್ಟಕ್ ಸಾಧ್ಯ ಆಗ್ಲಿಲ್ಲ, ಏನ್ ಸಮಸ್ಯೆ ಏನಾಗಿದೆ, ಲೋನನ್ನ ಯಾವ ರೀತಿಗೆ ಲೆಕ್ಕ ರಿಕವರ್ ಮಾಡ್ಕೊಳ್ಬೇಕು, ಅದೆಲ್ಲದ್ರ ಬಗ್ಗೆ ಅದರದ್ದೇ ಆದಂತ ಒಂದಷ್ಟು ನಿಯಮಾವಳಿಗಳನ್ನ ಫೈನಾನ್ಸ್ ಕಂಪನಿಗಳು ಪಾಲಿಸಬೇಕಾಗಿದೆ. ಅದನ್ನು ಬಿಟ್ಟು ಏಕಾಏಕಿಗೆ ಐನ್ ಮೋರ್ ಓವರ್ ರಾಜ್ಯ ಸರ್ಕಾರ ಈ ವಿಚಾರಕ್ಕೆ ಈ ವಿಚಾರವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಯಾಕಂದ್ರೆ ಯಾವಾಗ ನಮ್ಮ ರಾಜ್ಯದಲ್ಲಿ ಈ ಸರಣಿ ಸಾವುಗಳು ಸಂಭವಿಸ್ತು, ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳಕ್ಕೆ ಬೇಸತ್ತು ಜನರು ಏನು ಪ್ರಾಣ ಕಳ್ಕೊಳ್ಳೋಕೆ ಮುಂದಾದ್ರೂ ಈ ವಿಚಾರ ಸದನದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಧ್ವನಿಸ್ತು. ಹಾಗಾಗಿ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನ ಜಾರಿ ಮಾಡಿ ಇದಕ್ಕೆ ಒಂದು ಕಾನೂನಾತ್ಮಕವಾಗಿರ್ತಕ್ಕಂಥ ಒಂದು ರೂಪವನ್ನ ತಂದಿದೆ. ಆದ್ರೆ ಫೈನಾನ್ಸ್ ಕಂಪನಿಗಳು ಯಾಕೆ ಈ ರೀತಿಯಾಗಿ ಕಾನೂನನ್ನೇ ಉಲ್ಲಂಘಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು, ಮತ್ತೊಂದು ಕಡೆ ಜನರಿಗೆ ಹಿಂಸೆ ಕೊಡುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಒಂದು ಈ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಎಷ್ಟು ಮಟ್ಟಿಗೆ ಹೋಗಿದೆ ಅಂದ್ರೆ ಸಿಕ್ಕಾಪಟ್ಟೆ ಬಡ್ಡಿ ಹಾಕ್ತಾರೆ ಅಂತ, ಬಡ್ಡಿ ಅಸಲ್ಕಿಂತ ಬಡ್ಡಿಯನ್ನೇ ತೀರಿಸೋದ್ರಲ್ಲಿ ಪಾಪ ಅವರ ಜೀವನ ಪೂರ್ತಿ ಅದರಲ್ಲೇ ಅವರು ಸವಸ್ಬಿಡ್ತಾರೆ. ಆ ರೀತಿಯಾದಂಥ ಒಂದು ಸಮಸ್ಯೆ ಇದೆ. ಇದೆಲ್ಲದರ ನಡುವೆ ಬಡ್ಡಿ ಕಾ ಇದು ಲೋನ್ ಕಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮನೆಗೆ ಬಂದು ಈ ರೀತಿಯಾಗಿ ಹಿಂಸೆ ಕೊಡ್ತಾರೆ, ಒಬ್ಬ ವ್ಯಕ್ತಿಯನ್ನ ಮನೆಯೊಳಗಡೆ ಕೂಡ ಹಾಕ್ತಾರೆ ಅಂದ್ರೆ ಅಕ್ಷರಶಃ ಇದು ಗೃಹ ಬಂಧನದ ಅಂಡರಲ್ಲೇ ಬರುತ್ತೆ. ಒಬ್ಬ ವ್ಯಕ್ತಿಯನ್ನ ಹಂಗೆ ಯಾವುದೇ ಆ ಕಾರಣಗಳಿಲ್ಲದೆ ಅಥವಾ ಯಾವುದೇ ಯಾರೇ ಆಗಿರಬಹುದು ಆ ರೀತಿಯಾಗಿ ಗೃಹ ಬಂಧನದಲ್ಲಿ ಇಡೋ ಹಾಗೆ ಇಲ್ಲ. ಇದು ಬಹಳ ಗಂಭೀರವಾಗಿರ್ತಕ್ಕಂಥ ಒಂದು ಪರಿಣಾಮಕ್ಕೆ ಅಥವಾ ಗಂಭೀರವಾಗಿರ್ತಕ್ಕಂಥ ಒಂದು ಕಡೆಗೆ ತಿರುಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ತಹಶೀಲ್ದಾರ್ ಬರ್ತಾರೆ ಆ ಸ್ಥಳಕ್ಕೆ ಅನ್ನೋದಾದ್ರೆ ಅದರ ಗಂಭೀರತೆ ಬಹಳ ದೊಡ್ಡ ಮಟ್ಟದಲ್ಲೇ ಇದೆ ಅನ್ನುವಂಥದ್ದು. ಸೊ ಮನೆಗೆ ಇವರು ನೋಟಿಸನ್ನು ಅಂಟಿಸಿದ್ದಾರೆ. ಅವರ ಮಾನ ಮರ್ಯಾದೆಗೆ ಒಂದು ರೀತಿಯಾಗಿ ಧಕ್ಕೆಯನ್ನ ತರುವಂತ ಒಂದು ಕಾರ್ಯವನ್ನ, ಘನತೆಗೆ ಧಕ್ಕೆ ತರುವಂತ ಒಂದು ಕಾರ್ಯವನ್ನ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಮಾಡಿರ್ತಕ್ಕಂಥದ್ದು. ನೀವು ಇಷ್ಟ ಬಂದಂಗೆ ಲೋನ್ ಕೊಡ್ತೀರಿ, ಅವರ ಫಿನಾನ್ಷಿಯಲ್ ಸ್ಟೇಟಸ್ ಏನಾಗಿದೆ, ಅವರ ಫಿನಾನ್ಷಿಯಲಿ ಅವರು ಲೋನನ್ನು ಕಟ್ಟಲಿಕ್ಕೆ ಸದೃಢರಿದಾರಾ ಇಲ್ವಾ, ಕೆಪಬಲ್ ಇದಾರಾ ಇಲ್ವಾ, ಇದು ಯಾವುದನ್ನೂ ಸಹ ವಿಚಾರಿಸದೆ ನೀವು ಬಡ್ಡಿಯ ಆಸೆಗೋಸ್ಕರ ಜನರಿಂದ ಈ ಬೇರೆ ರೀತಿಯಲ್ಲಿ ವಸೂಲಿ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ನೀವು ಇಷ್ಟ ಬಂದಂಗೆ ಅವರಿಗೆ ಲೋನನ್ನ ಕೊಡ್ತೀರಿ. ಅದಾದ್ಮೇಲೆ ತಮಗೆ ಮನಸ್ಸೋ ಇಚ್ಛೆ ಹೆಂಗ್ ಬೇಕೋ ಹಂಗೆ ಇಂಟ್ರೆಸ್ಟ್ ಅನ್ನ ಹಾಕ್ತೀರಿ, ಬಡ್ಡಿಯನ್ನ ವಸೂಲಿ ಮಾಡ್ತೀರಿ. ಬಡ್ಡಿ ಕಟ್ಟೋದ್ರಲ್ಲೇ ಪಾಪ ಜೀವನ ಪೂರ್ತಿ ಅವರು ಸವಿಸ್ತಾರೆ, ಅಸಲು ಕಟ್ಟಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ತಾವು ಈ ಒಂದು ಸಂದರ್ಭಗಳನ್ನ ಬಳಸ್ಕೊಂಡು ಆ ವ್ಯಕ್ತಿಯ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳೋದು, ಅವ್ರಿಗೆ ಮಾನಸಿಕವಾಗಿ ಕಿರುಕುಳ ಕೊಡೋದು, ಎಷ್ಟೋ ಸಂದರ್ಭಗಳಲ್ಲಿ ವೀಕ್ಷಕರೇ ದೈಹಿಕವಾಗಿ ಸಹ ಹಿಂಸೆಯನ್ನ ಕೊಟ್ಟಿದ್ದುಂಟು. ಅವ್ರ ಮೇಲೆ ಹಲ್ಲೆಗಳಾಗಿರ್ತಕ್ಕಂಥ ನಿದರ್ಶನಗಳನ್ನ ನಾವು ಈ ಹಿಂದೆ ಗಮನಿಸಿದ್ದೀವಿ. ಸೊ ಹಾಗಾಗಿ ಈ ರೀತಿಯಾದಂತಹ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಮೇಲೆ ಸಿಕ್ಕಾಪಟ್ಟೆ ಒತ್ತಡ ಬಂದಂತ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಒಂದಷ್ಟು ನಿಯಮಗಳನ್ನ ಜಾರಿಗೆ ತಂದಿದೆ. ಆದ್ರೂ ಸಹ ಈ ಚೋಳಮಂಡಲಂ ಅನ್ನುವ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಪಾಪ ಆ ವ್ಯಕ್ತಿ ಇವತ್ತು ಬೇಸತ್ತು ಹೋಗಿರುವಂತದ್ದು.
ಇದಾಗಿದೆ, ಕೋರ್ಟ್ ಮೀನ್ ಆಗಿದೆ.
ಕೋರ್ಟ್ ಅಮೀನ್ ಕೋರ್ಟ್ ಅಮೀನ್
ಎಲ್ಲಿ? ದೇವನಹಳ್ಳಿ court sir?
ಹಾಂ, Devanahalli court ಅಲ್ಲ, ಬೆಂಗಳೂರು ರೂರಲ್ ಕೋರ್ಟು ಆರ್ಡರ್ ಆಗಿತ್ತು.
Devanahalli court sir. ಹಾಂ.
ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಮ್ಮ ಬ್ಯಾಂಕ್ ಅವರು ಮತ್ತೆ ಪೊಲೀಸವರು ಅಸಿಸ್ಟೆನ್ಸ್ ತೊಗೊಂಡು ಮಾಡಿ ಅಂತ ಆರ್ಡರ್ ಆಗಿತ್ತು. ಅದ್ರ ಪ್ರಕಾರ ಬಂದ್ವಿ ನಾವೆಲ್ಲ. ಪೊಲೀಸವ್ರ ಜೊತೆ ಎಲ್ಲ ವಿಡಿಯೋ ತೊಗೊಳ್ಬೇಕಾದ್ರೆ ಅವ್ರು ಎಲ್ಲಿ ಬಚ್ಚಿಕೊಂಡಿದ್ರು ಎಲ್ವೋ ಗೊತ್ತಿಲ್ಲ. ಈ ಕಡೆ ಬೀಗ ಆಗ್ತಿದ್ದಂಗೆ ಆ ಕಡೆ ಆಚೆ ಬಂದು ಕಾಣಿಸ್ಕೊಂಡ್ರು. ಇದೇನು ಮುಂಚಿತವಾಗಿ ಪ್ಲಾನ್ ಮಾಡ್ಕೊಂಡಿದಾರಾ ಅಥವಾ ಬೇಕು ಅಂತ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ. ನಾನು ಯಾರು.